ಇವತ್ತು ನಾಯಕರು ಬಹಳ ಕಷ್ಟಪಟ್ಟು ಬೆವರು ಸುರಿಸಿ ಹೋರಾಟವನ್ನ ಮಾಡಿ ಇಡೀ ರಾಜ್ಯದಲ್ಲಿ ಪಕ್ಷವನ್ನ ಸಂಘಟನೆ ಮಾಡಿ ಇವತ್ತೇನಾದರೂ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಅನೇಕ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಮೇಕೆದಾಟು ಕಾರ್ಯಕ್ರಮ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಭಾರತ್ ಜೋಡೋ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಸ್ವತಂತ್ರ ನಡಿಗೆ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಆರೋಗ್ಯ ಹಸ್ತ ಅನ್ನುವಂಥ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಎಲ್ಲ ರೀತಿಯೂ ಕೂಡ ಪ್ರತಿಯೊಬ್ಬರಿಗೂ ಕೂಡ, ಪ್ರತಿ ಯುವಕರಿಗೂ ಕೂಡ, ಪ್ರತಿ ಮನೆಗೂ ಕೂಡ ಕಾಂಗ್ರೆಸ್ನ ಆಚಾರ ವಿಚಾರವನ್ನ ತಿಳಿಸಿ ಇವತ್ತು ಪಕ್ಷ ಬಲಿಷ್ಠವಾಗಿ ಬೆಳೀಲಿಕ್ಕೆ ಕಾರಣಕರ್ತರು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು. ಇವತ್ತು ಇವತ್ತು ಅವರ ಕನಸು ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕಲ್ಲೂ ಕೂಡ ಈ ಒಂದು ದೇವಾಲಯ ಆಗ್ಬೇಕು, ಈ ದೇವಾಲಯದ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು, ಪಕ್ಷ ಬಲಿಷ್ಠವಾಗಿ ಕಟ್ಟಬೇಕಂತೇಳಿ ಅವರ ಅಭಿಲಾಷೆ ಅವರು ಕೂಡ. ಇವತ್ತು ಅವರು ಮುಖ್ಯಮಂತ್ರಿ ಆದ್ರೂ ಕೂಡ ಅವರ ಇಲಾಖೆ ಬಗ್ಗೆ ಅವರು ಯೋಚನೆ ಮಾಡಲ್ಲ, ಪಕ್ಷದ ಬಗ್ಗೆ ಹಲವಾರು ರೀತಿಯ ಚಿಂತನೆಯನ್ನು ಮಾಡ್ತಾರೆ, ನಮ್ಮ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಾರೆ. ಹಗಲು ಬೆಳಗ್ಗೆ ಯಾವ ರೀತಿ ಪಕ್ಷ ಸಂಘಟನೆ ಮಾಡಬೇಕು, ನಾವೆಲ್ಲರೂ ಕೂಡ ಯಾವ ರೀತಿ ಪಕ್ಷವನ್ನ ಕಟ್ಟಬೇಕಂತೇಳಿ ಅನೇಕ ರೀತಿಯಲ್ಲಿ ಚಿಂತನೆ ಇವತ್ತು ಯಾರಾದ್ರೂ ನಮ್ಮ ರಾಜ್ಯದಲ್ಲಿ ಯಾವಾಗಲೂ ಮಂತ್ರಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಡಿ ಕೆ ಶಿವಕುಮಾರ್ ಅವರು. ಸೊ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಯುವಕರಿಗೆ ನಮ್ಮ ದೇಶದ ಇತಿಹಾಸವನ್ನ ನಾವೆಲ್ಲರೂ ಕೂಡ ಹೇಳಬೇಕಾಗಿದೆ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶ ಯಾವ ರೀತಿ ಇತ್ತು, ಸ್ವತಂತ್ರ ನಂತರ ನಾವೆಲ್ಲರೂ ಕೂಡ ಯಾವ ರೀತಿ ದೇಶವನ್ನ ಕಟ್ಟಿದ್ವಿ, ಯಾರ್ಯಾರೋ ದೇಶಕ್ಕೋಸ್ಕರ ಸ್ವಾತಂತ್ರ್ಯಕ್ಕೋಸ್ಕರ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಯಾವ ರೀತಿ ನಾವೆಲ್ಲರೂ ಕೂಡ ದುಡಿದು ಈ ಒಂದು ಸ್ವಾತಂತ್ರ್ಯವನ್ನು ಈ ದೇಶಕ್ಕೆ ತಂದ್ವಿ ಅನ್ನೋದನ್ನ ನಮ್ಮ ಯುವಕರಿಗೆ ಇವತ್ತು ಕೂಡ ನಾವು ತಿಳಿಸ್ಬೇಕಾಗತ್ತೆ. ಇವತ್ತು ನಮ್ಮ ದೇಶದ ಹಿನ್ನೆಲೆ, ಅವತ್ತು ಅಂದು ದೇಶ ಯಾವ ರೀತಿ ಇತ್ತು, ಇವತ್ತು ದೇಶ ಎಪ್ಪತ್ತು ವರ್ಷ ನಾವು ಕಾಂಗ್ರೆಸ್ ಪಕ್ಷ ಆಡಳಿತ ಆಡಳಿತವನ್ನ ಕೊಟ್ಟಂತ ದೇಶ. ಅವತ್ತು ನಮಗೆ ಒಂದು ಸೂಜಿ ಉತ್ಪತ್ತಿ ಮಾಡುವಂತ ಶಕ್ತಿ ಇರಲಿಲ್ಲ. ಆದರೆ ಇವತ್ತು ಇಡೀ ಪ್ರಪಂಚ ತಲೆಬಾಗಿ ನಮಸ್ಕರಿಸುವಂತ ದೇಶ ನಮ್ದು ಯಾವುದಾದಿದ್ರೆ ಅದು ಭಾರತ ದೇಶ. ನಾವು ಕಟ್ಟಂತ ದೇಶ, ಕಾಂಗ್ರೆಸ್ ಪಕ್ಷ ಕಟ್ಟಂತ ದೇಶ. ನಾವೆಲ್ಲರೂ ಕೂಡ ಇವತ್ತು ಇಂಥ ಒಂದು ಪಕ್ಷಕ್ಕೆ, ಯುವ ಶಕ್ತಿಗೆ ನಾವೆಲ್ಲರೂ ಕೂಡ ನಮ್ಮ ದೇಶದ ಬಗ್ಗೆ ನಾವೆಲ್ಲರೂ ಕೂಡ ಅವಾಗಿಂದ ಅವಾಗೆ ಅವಾಗಿಂದ ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡಬೇಕಾದಂತ ಸನ್ನಿವೇಶ ಇದೆ. ಯುವಕರು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ, ಯುವಕರಿಗೆ ನಾಯಕತ್ವವನ್ನ ಕೊಡುವ ಅವಶ್ಯಕತೆ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಸಮಾವೇಶ ವಿಶೇಷವಾಗಿ ಯುವಕರಿಗೆ ಹೆಚ್ಚಿನ ನಾಯಕತ್ವವನ್ನು ಕೊಡಬೇಕು, ಅವರ ನಾಯಕತ್ವದ ಗುಣವನ್ನ ಗುರುತಿಸ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮದ ಉದ್ದೇಶ. ನಾನು ಈ ಒಂದು ಕಾಂಗ್ರೆಸ್ ಪಕ್ಷದ ಕಚೇರಿ ಅಂತ ಹೇಳಿಲ್ಲ, ಕಾಂಗ್ರೆಸ್ ಪಕ್ಷದ ದೇವಾಲಯಕ್ಕೆ ಒಂದು ಕೋಟಿ ರೂಪಾಯಿ ನಾನು.